ವೃಷಭಾವತಿ ಪ್ರತಿಭಟನೆಗೆ ಐನೂರು ಹಣ ಕೊಟ್ಟು ಕರೆತಂದ ಮುಖಂಡರು.
ಎಲ್ಲ ಕೆಲಸ ಬಿಟ್ಟು ಬಂದಾರ ನಾವು.
ಅಪಪ್ರಚಾರಕ್ಕೆ ಅಡ್ಡದಾರಿ ಹಿಡಿದ ವಿರೋಧ ಪಕ್ಷಗಳ ಮೈಲೇಜ್ ನಾಯಕರು. ತಾಲೂಕಿನ ಸೋಂಪುರ ಹೋಬಳಿಯ ತಟ್ಟೆಕೆರೆಯಲ್ಲಿ ಪ್ರತಿಭಟನೆ. ವೃಷಭಾವತಿ ಕೊಳಚೆ ನೀರು ಎಂದು ಅಪಪ್ರಚಾರ ಮಾಡಿ ಪ್ರತಿಭಟನೆಗೆ ಮುಂದಾಗಿದ್ದ ಮುಖಂಡರು. ಶಾಸಕರನ್ನು ತೇಜೋವಧೆ ಮಾಡಲು ಹೋಗಿ ರೈತರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡಿದ್ದಾರಾ ವಿರೋಧಿಗಳು?
ಐನೂರು ಐನೂರು ಇಸ್ಕೊಳ್ರಿ, ಕಡಿಮೆ ಇಸ್ಕೊಳಕ್ ಹೋಗ್ಬೇಡಿ.
ಎಲ್ಲ ಕೆಲಸ ಬಿಟ್ಟು ಬಂದಾರ ನಾವು.
ಅದೇನೆ.
ಹಾಂ, ಆಮೇಲೆ ಏನು ಮಾಡ್ತಾರೆ ಗೊತ್ತಾ?
ಹೆಂಗ್ ಸೆಂಟ್ರಾಗಿರಕ್ಕೆ.
ಐನೂರು ರೂಪಾಯಿ ಐನೂರು ರೂಪಾಯಿ ಅನ್ಸಿದ್ರೆ ಮುನ್ನೂರು ಮುನ್ನೂರು ಅನ್ಸ್ತಾರೆ. ಆಮೇಲೆ ಅವರೇ ಇಕ್ಕೊಂತಾರೆ. ಮೇನ್ ಯಾರು ಹೋಗಿರ್ತಾರೋ ಅವ್ರು.
ಎಲ್ಲ ಕೆಲ್ಸಕ್ಕೋತಿದ್ದಾರಲ್ಲ, ವೇಟ್ ಮಾಡ್ಯವ್ರ ಅವ್ರೇನಿ ಹೋಗ್ಬೇಡ್ರಿ ಅಂತ.
ಹ್ಞೂ.
ಹೌದು ವೀಕ್ಷಕರೇ, ವೃಷಭಾವತಿ ಯೋಜನೆಯ ವಿರುದ್ಧ ಕೆಲವು ಮೈಲೇಜ್ ನಾಯಕರುಗಳು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಅವರಿಗೆ ಪ್ರಚಾರದ ಗೀಳು. ಆದರೆ ತಾಲೂಕಿನ ರೈತರುಗಳು ಈ ಯೋಜನೆಯನ್ನು ಸ್ವಾಗತಿಸಿದ್ದಾರೆ. ಶಾಸಕರನ್ನು ಕಟ್ಟಿಹಾಕಲು ಹೋಗಿ ಕ್ಷೇತ್ರದ ರೈತರನ್ನು ಒಕ್ಕಲೆಬ್ಬಿಸುವ ಕೆಲಸ ಮಾಡುತ್ತಿದ್ದಾರಾ? ಇದಕ್ಕೆ ತಾಜಾ ಉದಾಹರಣೆ ಸೋಂಪುರ ಹೋಬಳಿಯ ತಟ್ಟೆಕೆರೆ ಗ್ರಾಮದಲ್ಲಿ ವೃಷಭಾವತಿ ಕೊಳಚೆ ನೀರು ಎಂದು ಪ್ರತಿಭಟನೆ ಮಾಡಲು ಹೋಗಿ ವಿರೋಧ ಪಕ್ಷದ ಮೈಲೇಜ್ ನಾಯಕರ ಮುಖವಾಡ ಬಯಲಾಗಿದೆ. ಒಬ್ಬರಿಗೆ ಐನೂರು ರು ಹಣ ಕೊಟ್ಟು ಜನರನ್ನು ಕರೆಸುವ ಕೀಳು ಮಟ್ಟಕ್ಕೆ ಇಳಿದಿದ್ದಾರಾ ವಿರೋಧ ಪಕ್ಷದವರು? ಈಗಾಗಲೇ ಶಾಸಕರು ವೃಷಭಾವತಿ ಶುದ್ಧೀಕರಿಸಿದ ನೀರು ಅಂತರ್ಜಲ ವೃದ್ಧಿಗಾಗಿ ಕೆರೆಗಳಿಗೆ ನೀರು ಬಿಡುತ್ತಿದ್ದೇವೆ. ಕೊಳಚೆ ನೀರು ಬಂದರೆ ನಾನು ಈ ಯೋಜನೆಯನ್ನು ಸ್ಥಗಿತಗೊಳಿಸುತ್ತೇನೆ ಎಂದು ಸಾರ್ವಜನಿಕವಾಗಿಯೇ ಹೇಳಿದ್ದಾರೆ. ಆದರೆ ವಿರೋಧ ಪಕ್ಷದವರು ತಮ್ಮ ರಾಜಕಾರಣಕ್ಕಾಗಿ ಪ್ರಚಾರದ ಗೀಳಿಗೆ ಬಿದ್ದು ಶಾಂತವಾಗಿರುವ ನೆಲಮಂಗಲವನ್ನು ಅಶಾಂತಿಗೊಳಿಸಿ ರೈತರನ್ನು ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರಾ ಎಂಬ ಪ್ರಶ್ನೆ ತಾಲೂಕಿನಾದ್ಯಂತ ಕೇಳಿಬರುತ್ತಿದೆ. ತಾಲೂಕಿನ ಅಭಿವೃದ್ಧಿ ಮುಖ್ಯವೋ ಇಲ್ಲ ಮೈಲೇಜ್ ನಾಯಕರ ಪ್ರತಿಷ್ಠೆಗಾಗಿ ಕ್ಷೇತ್ರವನ್ನು ಬಲಿಕೊಡಲು ಹೊರಟಿದ್ದಾರಾ? ರೈತರೇ ಇದನ್ನು ಮುಂದಿನ ದಿನಗಳಲ್ಲಿ ತೀರ್ಮಾನಿಸಲಿದ್ದಾರೆ.